ಮೊದಲನೆಯವರು ಆಂಧ್ರ ಪ್ರದೇಶದ IT BT ಮಂತ್ರಿ ನಾರಾ ಲೋಕೇಶ್, ಆಂಧ್ರಪ್ರದೇಶದ ಮುಖ್ಯಮಂತ್ರಿಯ ಮಗ, ಅಮೆರಿಕಾದ ಪ್ರತಿಷ್ಠಿತ ಸ್ಟಾನ್ ಫರ್ಡ್ನಲ್ಲಿ ಎಂಬಿಎ ಪದವಿ ಪಡ್ಕೊಂಡಿದ್ದಾನೆ. ಈ ಮನುಷ್ಯ ಮೊನ್ನೆ ಮೊನ್ನೆ Googl ಸಂಸ್ಥೆ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಬಂಡವಾಳವನ್ನು ತನ್ನ ರಾಜ್ಯದಲ್ಲಿ ಹೂಡಿಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾನೆ. ಈ ಸಂಸ್ಥೆಯ ಹೂಡಿಕೆಯಿಂದ ಆಂಧ್ರಪ್ರದೇಶದಲ್ಲಿ ಮೂವತ್ತು ಸಾವಿರ ನೇರ ಉದ್ಯೋಗದೊಂದಿಗೆ ಒಂದು ಲಕ್ಷ ಪರೋಕ್ಷ ಉದ್ಯೋಗಗಳು ಸೃಷ್ಟಿಯಾಗುತ್ತೆ. ಸದ್ಯ ಈತ ಆಸ್ಟ್ರೇಲಿಯಾದಲ್ಲಿದ್ದಾನೆ, ಯಾಕಂದ್ರೆ ಇನ್ನೊಂದು ಬೃಹತ್ ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಹೋಗಿದ್ದಾನೆ. ಎರಡನೆಯವರು ಯಾರು ಗೊತ್ತಲ್ವಾ? ಕರ್ನಾಟಕದ IT BT ಮಂತ್ರಿ ಪ್ರಿಯಾಂಕ ಖರ್ಗೆ, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷನ ಮಗ. ನಮ್ಮ ರಾಜ್ಯದ IT BT ಸಚಿವನ ಶಿಕ್ಷಣ ಪಿಯುಸಿ, ಅದು ಪಾಸಾ ಅಥವಾ ಫೈಲಾ ಅನ್ನೋದು ಗೊತ್ತಿಲ್ಲ. IT BT ಸಚಿವನಾಗಿ ಈತನ ಸಾಧನೆ, ಆರ್ಎಸ್ಎಸ್ ಅನ್ನು ಬ್ಯಾನ್ ಮಾಡ್ತೀನಿ, ಆರ್ಎಸ್ಎಸ್ಗೆ ಅಂಕುಶ ಹಾಕ್ತೇನೆ, ಆರ್ಎಸ್ಎಸ್ಗೆ ಪಥಸಂಚಲನ ಮಾಡಲು ಬಿಡಲ್ಲ. ಬೆಳಗ್ಗೆದ್ರೆ ಇಷ್ಟೇ ಸಾಧನೆ ಮಾಡೋದು ಪೂರ್ಣವಿರಾಮ. ಇನ್ನೊಂದು ಸಾಧನೆ ಮಾಡಿದ್ದಾರೆ, ತನ್ನ ಜಿಲ್ಲೆಯ ಪಿಯುಸಿ ಮತ್ತು ಹತ್ತನೇ ತರಗತಿಯ ಮಕ್ಕಳ ರಿಸಲ್ಟ್ನಲ್ಲಿ ಕೊನೆ ಸ್ಥಾನದಲ್ಲಿ ಬರುವ ಹಾಗೆ ನೋಡ್ಕೊಂಡಿದ್ದಾರೆ.